ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಹಾಶಿವರಾತ್ರಿ ದಿನ ಈ 4 ಗಿಡಗಳನ್ನು ಮನೆಗೆ ತಂದರೆ ಮುಟ್ಟಿದ್ದೆಲ್ಲ ಚಿನ್ನ. ಮಹಾಶಿವರಾತ್ರಿ ಹಬ್ಬವು ಹಿಂದೂಗಳಿಗೆ ಅತ್ಯಂತ ವಿಶೇಷವಾದ ಹಬ್ಬವಾಗಿದೆ. ಈ ದಿನದಂದು ಶಿವಭಕ್ತರು ಶಿವ ಮತ್ತು ಪಾರ್ವತಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ, ವಿವಿಧ ಕೆಲಸಗಳನ್ನು ಮಾಡುತ್ತಾರೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕಾಣಲು ನೀವು ಬಯಸಿದರೆ ಮಹಾಶಿವರಾತ್ರಿ ದಿನ ಈ 4 ಗಿಡಗಳನ್ನು ಮನೆಗೆ ತರಬೇಕು. ಆ ಗಿಡಗಳು ಯಾವುವು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. 2025ನೇ ವರ್ಷದ ಆರಂಭದಲ್ಲೇ ಬರುವ ಹಬ್ಬ ಅಂದರೆ ಸಂಕ್ರಾಂತಿ. ಆನಂತರ ಬರುವ ಮತ್ತೊಂದು ದೊಡ್ಡ ಹಬ್ಬ ಅಂತಂದರೆ ಅದೇ ಮಹಾಶಿವರಾತ್ರಿ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಂದು ಆಚರಿಸುವ ಈ ಹಬ್ಬದ ಮಹತ್ವವನ್ನು ಪುರಾಣದ ಕಥೆಗಳಲ್ಲಿ ಅರ್ಥಪೂರ್ಣವಾಗಿ ಹೇಳಲಾಗಿದೆ. ಈ ಶಿವರಾತ್ರಿಯ ದಿನದಂದು ಕಟ್ಟುನಿಟ್ಟಿನ ಉಪವಾಸ ವ್ರತ ಮಾಡಿದರೆ ಏನು ಲಾಭವಿದೆ, ಜಾಗರಣೆ ಏಕೆ ಮಾಡಬೇಕು ಅನ್ನೋದೆಲ್ಲ ಸಹ ಸವಿಸ್ತಾರವಾಗಿ ಶಾಸ್ತ್ರಗಳಲ್ಲೂ ಸಹ ಹೇಳಲಾಗಿದೆ. ನಮ್ಮ ಪೂರ್ವಜರಿಂದ ಹಿಡಿದು ಈ ದಿನಗಳಲ್ಲೂ ಶಿವನ ಪರಮ ಭಕ್ತರು ಈ ಶಿವರಾತ್ರಿಯನ್ನ ಭಯಭಕ್ತಿಯಿಂದ ಆಚರಿಸುತ್ತಾರೆ. ಆದರೆ ಈ ದಿನದಂದು ಶಿವನು ಅಗ್ನಿಲಿಂಗ ರೂಪದಲ್ಲಿ ಕಾಣಿಸಿಕೊಳ್ತಾನೆ ಎನ್ನುವ ನಂಬಿಕೆ ಇದೆ. ಅಲ್ಲದೆ ಈ ದಿನದಂದು ಶಿವನನ್ನ ಪೂಜಿಸಿ ಪ್ರಾರ್ಥನೆ ಮಾಡಿದರೆ ಸಾಕು, ಶಿವಪಾರ್ವತಿ ಇಬ್ಬರ ಆಶೀರ್ವಾದವೂ ಸಹ ಪ್ರಾಪ್ತಿಯಾಗುತ್ತೆ ಎನ್ನುವ ಭಾವ ಭಕ್ತರಿಗಿದೆ. ಆದ್ದರಿಂದ ಈ ಹಬ್ಬವನ್ನು ಭಕ್ತಿ, ಪ್ರೀತಿ ಹಾಗೂ ಭಾವದಿಂದ ಆಚರಿಸುತ್ತಾರೆ. ಇದೇ ಹಬ್ಬದ ದಿನದಂದು ಮಹಾಶಿವರಾತ್ರಿ ವ್ರತವನ್ನು ಆಚರಿಸುವವರು ತಪ್ಪದೇ ಮಾಡಬೇಕಾದ ಕೆಲಸವೊಂದಿದೆ. ಅದನ್ನು ನೀವು ತಪ್ಪದೇ ಮಾಡಲೇಬೇಕು. ಈ ಕೆಲಸವನ್ನು ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿ ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ. ಹಾಗಾದರೆ ಶಿವರಾತ್ರಿಯಂದು ಈ ದಿನ ಏನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೂ ಕುತೂಹಲ ಇದೆಯೇ? ಹಾಗಾದರೆ ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ಮಾತೆಯಾದ ಪಾರ್ವತಿ ಅತ್ಯಂತ ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸಿಕೊಂಡಿದ್ದಂತಹ ಈ ದಿನವನ್ನು ಅತ್ಯಂತ ಶುಭ ದಿನವೆಂದು ಪುರಾಣದ ಕಥೆಗಳಲ್ಲಿ ಹೇಳಲಾಗಿದೆ. ಇಂತಹ ಪವಿತ್ರ ದಿನದಂದು ಶಿವಭಕ್ತರು ಮಾಡಲೇಬೇಕಾದ ಕೆಲಸವೂ ಒಂದಿದೆ. ಆ ಕೆಲಸ ಏನೆಂದು ನೋಡೋದಾದರೆ, ಈ ಶುಭ ದಿನದಂದು ಆ 4 ಪವಿತ್ರವಾದ ಗಿಡಗಳನ್ನು ತಂದು ಮನೆಯ ಸುತ್ತಮುತ್ತ ನೆಡಬೇಕು ಅಥವಾ ನಿಮ್ಮ ಬಾಲ್ಕನಿಯಲ್ಲಿ ಪಾಟ್ನಲ್ಲಿ ನೆಡಬೇಕು. ಹಾಗಂತ ಗೊತ್ತಾಗದೆ ಯಾವುದೋ ಗಿಡಗಳನ್ನು ತಂದು ನೆಡಬೇಡಿ. ಹಾಗಾದರೆ ಆ ಗಿಡಗಳು ಯಾವುವು, ಅದನ್ನು ಏಕೆ ನೆಡಬೇಕು ಅನ್ನೋದನ್ನು ತಿಳ್ಕೊಂಡು ನೆಟ್ಟರೆ ಇನ್ನೂ ಕೂಡ ಒಳ್ಳೆಯದು. ಹಾಗಾಗಿ ಆ ಗಿಡಗಳು ಯಾವುವು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಗಿಡ ಬಿಲ್ವಪತ್ರೆಯ ಗಿಡ. ಬಿಲ್ವಪತ್ರೆ ಅಂದರೆ ಸಾಕು, ಸಾಮಾನ್ಯವಾಗಿ ಎಲ್ಲರಿಗೂ ಮೊದಲು ನೆನಪಾಗೋದೇ ಶಿವದೇವರು. ದೇವತೆಗಳಿಗೆ ವಿಶೇಷವಾದಂತಹ ಹೂಗಳು ಇಷ್ಟ ಆದರೆ ಭಗವಂತ ಶಿವನಿಗೆ ಅತ್ಯಂತ ಪ್ರಿಯವಾಗಿದ್ದು ಅಂತಂದರೆ ಅದು ಬಿಲ್ವಪತ್ರೆ. ಶಿವನ ದೇವಸ್ಥಾನಗಳಲ್ಲಿ ಶಿವಲಿಂಗಕ್ಕೆ ಬಿಲ್ವಪತ್ರೆ ಎಲೆಗಳನ್ನು ಅರ್ಪಿಸುವುದನ್ನು ನಾವು ಆಗಾಗ ನೋಡ್ತಾನೆ ಇರ್ತೀವಿ.
ಎಷ್ಟೋ ಬಾರಿ ಜೀವನದಲ್ಲಿ ಸಮಸ್ಯೆಗಳಿದ್ರೆ ಹಿರಿಯರು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ಪ್ರಾರ್ಥನೆ ಮಾಡಿ ಎಂದು ಹೇಳಿದ್ದನ್ನು ಕೇಳಿದ್ದೇವೆ. ಆದ್ದರಿಂದ ನಿಮ್ಮ ಅದೃಷ್ಟ ಕುಲಾಯಿಸಬೇಕು ಅಂತಂದರೆ ಜೀವನದಲ್ಲಿರುವ ಕಷ್ಟಗಳೆಲ್ಲವೂ ದೂರ ಆಗಬೇಕು ಎಂದುಕೊಂಡಿದ್ದಲ್ಲಿ ಬಿಲ್ವಪತ್ರೆಯ ಗಿಡವನ್ನು ತಪ್ಪದೆ ಮನೆಯ ಅಂಗಳದಲ್ಲಿ ನೆಡಿ. ಇದರಿಂದ ಶಿವನು ನಿಮ್ಮ ಸಂಪೂರ್ಣ ಕುಟುಂಬಕ್ಕೆ ಸಾಕ್ಷಾತ್ ಶಿವನ ಆಶೀರ್ವಾದ ಸಿಗುತ್ತದೆ. ನಿಮ್ಮ ಮನೆಯಲ್ಲಿನ ಹಣಕಾಸು ಸಮಸ್ಯೆಗಳು ಶಾಶ್ವತವಾಗಿ ದೂರವಾಗುತ್ತದೆ. ಈ ಪವಿತ್ರವಾದ ಬಿಲ್ವ ಸಸ್ಯದ ಸೃಷ್ಟಿಯ ಕುರಿತು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಪಾರ್ವತಿ ದೇವಿಯು ಒಂದು ದಿನ ಮಂದಾರ ಪರ್ವತದ ಮೇಲೆ ಸಂಚಾರ ಮಾಡುತ್ತಿರುತ್ತಾಳೆ. ಆ ಸಮಯದಲ್ಲಿ ಪಾರ್ವತಿ ದೇವಿಯ ಬೆವರಿನ ಕೆಲವು ಹನಿಗಳು ಅಲ್ಲಿ ಬೀಳುತ್ತವೆ. ಆ ಬೆವರಿನ ಹನಿಗಳಿಂದ ಬಿಲ್ವಪತ್ರೆ ಗಿಡಗಳು ಹುಟ್ಟಿಕೊಳ್ಳುತ್ತವೆ. ಇದರಲ್ಲಿ ಪಾರ್ವತಿ ದೇವಿಯ ಸನ್ನಿಧಿ ಇರುವುದರಿಂದ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ ಎನ್ನುವ ಕಥೆಯನ್ನು ನೀವು ಸಹ ಕೇಳಿರುತ್ತೀರಿ. ಆದ್ದರಿಂದ ಈ ಬಿಲ್ವ ಗಿಡಗಳನ್ನು ಸಾಧ್ಯವಾದಲ್ಲಿ ಮಹಾಶಿವರಾತ್ರಿಯ ದಿನದಂದು ಮನೆಗೆ ತಂದು ನೆಟ್ಟರೆ ತುಂಬ ಒಳ್ಳೆಯದು. ಇನ್ನು ಬಿಲ್ವಪತ್ರೆಯ ಜೊತೆಗೆ ನೀವು ನೆಟ್ಟು ಬೆಳೆಸಬೇಕಾದ ಗಿಡ ಅಂತಂದರೆ ಅದೇ ದಾತುರ ಗಿಡ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಹಾಶಿವರಾತ್ರಿಯ ದಿನದಂದು ಮನೆಯ ಅಂಗಳದಲ್ಲಿ ದಾತುರ ಗಿಡವನ್ನು ನೆಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಗಿಡವನ್ನು ಮನೆಯಲ್ಲಿ ಅಂಗಳದಲ್ಲಿ ನೆಡುವುದರಿಂದ ಸುಖ ಸಮೃದ್ಧಿ, ಮನೆಯಲ್ಲಿ ಐಶ್ವರ್ಯ ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಕಪ್ಪು ದಾತುರ ಗಿಡವನ್ನು ಮನೆಯಲ್ಲಿ ನೆಟ್ಟು ನಿತ್ಯ ಪೂಜಿಸುವುದರಿಂದ ಪಿತೃದೋಷವು ನಿವಾರಣೆಯಾಗುತ್ತದೆ. ಅದರ ಹೂಗಳನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ಬರುವ ಅಡೆತಡೆಗಳು ನಾಶವಾಗುತ್ತವೆ. ಈ ದಾತುರ ಗಿಡಗಳು ಈಗ ಅಪರೂಪವಾಗಿವೆ. ಆದರೆ ಎಲ್ಲಾದರೂ ಸಿಕ್ಕಿದ್ದೇ ಆದಲ್ಲಿ ಶಿವರಾತ್ರಿಯಂದು ಮನೆಗೆ ತಂದು ನೆಡಬೇಕು. ಇಲ್ಲವಾದರೆ ಯಾವತ್ತಾದರೂ ಸರಿಯೇ ಈ ಗಿಡ ಸಿಕ್ಕಿದಲ್ಲಿ ತಕ್ಷಣವೇ ಮನೆಗೆ ತಂದು ನೆಡಿ, ಬಹಳ ಒಳ್ಳೆಯದು. ಈ ಎರಡು ಗಿಡಗಳ ಜೊತೆಗೆ ನೀವು ಇನ್ನೊಂದು ಗಿಡವನ್ನು ಮಹಾಶಿವರಾತ್ರಿಯ ದಿನದಂದು ಮನೆಗೆ ತರಬೇಕು. ಶಮಿ ಗಿಡವನ್ನು ಮರೆಯದೇ ತರಬೇಕು. ಇದು ಶನಿದೇವ ಮತ್ತು ಮಹಾದೇವ ಇಬ್ಬರಿಗೂ ತುಂಬ ಪ್ರಿಯವಾಗಿದೆ. ಈ ಸಸ್ಯವನ್ನು ಮನೆಯ ಅಂಗಳದಲ್ಲಿ ನೀವು ನೆಡುವುದರಿಂದ ವ್ಯಾಪಾರ ಮತ್ತು ವೃತ್ತಿ ಜೀವನದಲ್ಲಿ ನೀವು ಅಂದುಕೊಂಡಂತೆ ನಡೆಯುತ್ತದೆ. ಶಿವಲಿಂಗದ ಮೇಲೆ ಶಮಿ ಗಿಡದ ಎಲೆಗಳನ್ನು ಅರ್ಪಿಸುವುದರಿಂದ ಶನಿಯು ನಿಮಗೆ ಎಂದಿಗೂ ತೊಂದರೆಯನ್ನು ಕೊಡುವುದಿಲ್ಲ ಮತ್ತು ಶನಿದೋಷದಿಂದ ಪರಿಹಾರವನ್ನು ಪಡೆಯಬಹುದು. ಆದ್ದರಿಂದ ಈ ಗಿಡವನ್ನು ತಪ್ಪದೆ ಈ ಮಹಾಶಿವರಾತ್ರಿಯಂದು ತಂದು ಮನೆಯ ಅಂಗಳದಲ್ಲಿ ನೆಟ್ಟು ಪೂಜಿಸಬೇಕು. ಈ ಮೂರು ಗಿಡಗಳನ್ನು ಒಮ್ಮೆಯೇ ಒಂದೇ ಬಾರಿ ನೆಡುವಾಗ ಅದರ ಜೊತೆಗೇನೆ ಮಲ್ಲಿಗೆ ಗಿಡವನ್ನು ನೆಡಬೇಕು. ಅಷ್ಟಕ್ಕೂ ಮಲ್ಲಿಗೆ ಹೂವನ್ನೇ ಶಿವಲಿಂಗಕ್ಕೆ ಅರ್ಪಿಸುವುದು ಅತಿ ವಿರಳ. ಅಂಥದ್ರಲ್ಲಿ ಈ ಶಿವರಾತ್ರಿ ಮತ್ತು ಮಲ್ಲಿಗೆ ಗಿಡಕ್ಕೆ ಅದೆಂತಹ ಸಂಬಂಧ, ಅದೇನು ಮಹತ್ವ ಎಂದು ಯೋಚಿಸ್ತೀರಾ? ಹಾಗಾದರೆ ಅದನ್ನು ಹೇಳ್ತೀವಿ, ಕೇಳಿಸಿಕೊಳ್ಳಿ. ಮಲ್ಲಿಗೆ ಹೂಗಳು ಪಾರ್ವತಿ ದೇವಿಗೆ ಅತ್ಯಂತ ಪ್ರಿಯವಾದ ಹೂಗಳಲ್ಲಿ ಒಂದು. ಮಹಾಶಿವರಾತ್ರಿ ದಿನದಂದು ಮನೆಯಲ್ಲಿ ಈ ಗಿಡವನ್ನು ನೆಟ್ಟರೆ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಇದರಿಂದ ಮನೆಯಲ್ಲಿ ಶಿವನ ಆಶೀರ್ವಾದ ನೆಲೆಯಾಗುತ್ತದೆ. ಶಿವನ ಕೃಪೆಯಿಂದ ಎಲ್ಲ ಅಶುಭಗಳು ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ ಇದೆ.
ಪಾರ್ವತಿಗೆ ಈ ಹೂ ಪ್ರಿಯ ಅಂತಂದರೆ ಶಿವನಿಗೂ ಪ್ರಿಯವೆಂದೇ ಅರ್ಥ. ಆದ್ದರಿಂದ ಈ ಮಲ್ಲಿಗೆ ಗಿಡವನ್ನು ಶಿವರಾತ್ರಿಯ ದಿನದಂದು ತಪ್ಪದೇ ನೆಡಬೇಕು. ನೋಡಿದ್ರಲ್ಲ ಈ 4 ಗಿಡಗಳಿಗೆ ಇರೋ ಮಹತ್ವ ಎಂಥದ್ದು ಎಂದು. ಅಲ್ಲದೆ ಈ 4 ಗಿಡಗಳಲ್ಲಿ ಯಾವುದಾದರೂ ಒಂದು ಗಿಡ ನೆಟ್ಟರೂ ಶಿವ ಪ್ರಸನ್ನಗೊಳ್ಳುವುದು ನಿಸ್ಸಂದೇಹವೇ ಇಲ್ಲ. ಆದರೆ ಅಲ್ಲದೆ ಸಾಕ್ಷಾತ್ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ಆದ್ದರಿಂದ ಕೆಲವರು ನಾವು ಇಷ್ಟು ಹೇಳಿದ ಮೇಲೆ ಎಲ್ಲಿಂದಲಾದರೂ ಹುಡುಕಿ ತಂದು ಮನೆಯಲ್ಲಿ ನೆಟ್ಟು ಬಿಡೋಣವೆಂದು ಯೋಚನೆ ಮಾಡ್ತಾರೆ. ಆದರೆ ಈ ಗಿಡಗಳು ಎಲ್ಲಿ ಬೇಕೆಂದರಲ್ಲಿ ಸಿಗುವುದಿಲ್ಲ. ಹಾಗೇನಾದರೂ ಸಿಕ್ಕಿದ್ದೇ ಆದಲ್ಲಿ ಈ ಗಿಡವನ್ನು ತಂದು ಮನೆಯ ಸುತ್ತಮುತ್ತ ಶಿವರಾತ್ರಿಯಂದು ನೆಡಲು ಮರೆಯಬೇಡಿ. ಶಿವ ಹಾಗೂ ಪಾರ್ವತಿಯ ಆಶೀರ್ವಾದವೂ ಸಿಗುತ್ತದೆ. ಅಂದಮೇಲೆ ಈ ಗಿಡಗಳನ್ನು ಹುಡುಕಿ ಮನೆಗೆ ತನ್ನಿ. ಹಾಗಂತ ಗೊತ್ತಿಲ್ಲದೆ ಸಿಕ್ಕ ಸಿಕ್ಕ ಗಿಡವನ್ನೆಲ್ಲ ಮನೆಗೆ ತಂದು ನೆಡಬೇಡಿ. ಈ ಗಿಡಗಳನ್ನು ನೋಡಿರುವವರನ್ನು ಕೇಳಿಯೇ ಮನೆಗೆ ತಂದು ನೆಟ್ಟರೆ ತುಂಬ ಒಳ್ಳೆಯದು. ಕೆಲವು ಗಿಡಗಳು ಮನುಷ್ಯರಿಗೆ ಹಾನಿಯುಂಟು ಮಾಡುವ ಸಾಧ್ಯತೆ ಇರುತ್ತವೆ. ಆದ್ದರಿಂದ ಈ ದಿನದಂದು ನಾವು ಈಗಾಗಲೇ ಹೇಳಿರುವ ಈ 4 ಗಿಡಗಳನ್ನು ತಂದು ನೆಟ್ಟರೆ ಸಾಕು. ಹಾಗೆಯೇ ಈ ಗಿಡಗಳಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವ ಬಿಲ್ವ ಪತ್ರೆಯನ್ನು ಶಿವರಾತ್ರಿಯ ಹಬ್ಬದ ದಿನದಂದು ಶಿವನಿಗೆ ಅರ್ಪಿಸುವುದನ್ನು ಮರೆಯಬೇಡಿ. ಇದಿಷ್ಟು ಮಾಡಿ ಆಗ ನೋಡಿ ನಿಮ್ಮ ಜೀವನದಲ್ಲಿರುವಂತಹ ಬೆಟ್ಟದಂತಹ ಕಷ್ಟಗಳು ಸಹ ಮರೆಯಾಗಿ ಹೋಗುತ್ತವೆ. ಜೀವನದಲ್ಲಿ ಸುಖ, ಶಾಂತಿ ಮತ್ತು ನೆಮ್ಮದಿ ಹಂತ ಹಂತವಾಗಿ ಆವರಿಸಿಕೊಳ್ಳುತ್ತಾ ಹೋಗುತ್ತದೆ. ಈ ಬಾರಿಯ ಮಹಾಶಿವರಾತ್ರಿಯಂದು ಇದನ್ನು ತಪ್ಪದೇ ಮಾಡಿ. ವೀಕ್ಷಕರೇ, ನೋಡಿದ್ರಲ್ಲ, ಮಹಾಶಿವರಾತ್ರಿ ದಿನದಂದು ಈ ಗಿಡಗಳನ್ನು ತಪ್ಪದೇ ಮನೆಗೆ ತಂದು ನೆಟ್ಟರೆ ಸಾಕ್ಷಾತ್ ಶಿವನ ಕೃಪಾ ಕಟಾಕ್ಷಕ್ಕೆ ನೀವು ಒಳಗಾಗಿ ಎನ್ನುವ ಮೂಲಕ ಈ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ನಾನು ಭಾವಿಸ್ತೇನೆ. ಇಷ್ಟ ಆದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ನಿಮಗೆ ದೇವರಲ್ಲಿ ನಂಬಿಕೆ ಇದ್ದರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ ಒತ್ತೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.